ಅಂಬೇಡ್ಕರ್ ಮಾನವತಾವಾದಿ. ಅಂಬೇಡ್ಕರ್ ಎಲ್ಲ ವಿಚಾರಗಳ ಕುರಿತಂತೆ ಮಾತನಾಡಿದ್ದಾರೆ ಮತ್ತು ಮಾನವೀಯತೆಯ ನೆಲೆಕಟ್ಟಿನಲ್ಲಿ ಅವರು ಸಾಕಷ್ಟು ಸಂದರ್ಭಗಳಲ್ಲಿ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ರ ಉದ್ದೇಶ ಇದ್ದಿದ್ದು ಒಂದೇ ಒಂದು ಏನು ಅಂತಂದರೆ, ಹಿಂದೂ ಸಮಾಜದಲ್ಲಿರುವಂಥ ಈ ಅಸಮಾನತೆ ಪೂರ್ಣ ತೊಲಗಿ ಪ್ರತಿಯೊಬ್ಬರೂ ಸಮಾನರಾಗಬೇಕು ಅಂತ ಮನಸ್ಥಿತಿ ಇತ್ತು. ಈ ದೃಷ್ಟಿಯಿಂದ ಅಂಬೇಡ್ಕರ್ನ ನಾನು ಯಾವತ್ತು ಮಾಸ್ ಡಿಸ್ರಪ್ಟರ್ ಅಂತ ಕರಿತೀನಿ. ಅವರೊಂದು ಬುಡಸಹಿತ ಅಲಗಾಡಿಸುವಂಥ ಒಂದು ಪ್ರವೃತ್ತಿ ಇತ್ತಲ್ಲ ಅಂಬೇಡ್ಕರ್ದು, ಅವರು ಎಲ್ಲವನ್ನೂ ಮಾಡಿದ್ದಾರೆ. ಅಂಬೇಡ್ಕರ್ ಬುಡಸಹಿತ ಹಿಂದೂ ಸಮಾಜವನ್ನು ಅಲಗಾಡಿಸಿದ್ದಾರೆ. We are proud of it. ನಾವು ಅದನ್ನು ತಿದ್ದುಕೊಂಡಿದ್ದೀವಿ. ಅಂಬೇಡ್ಕರ್ ಬಂದು ಹೋದರು ಅನ್ನೋ ಕಾರಣಕ್ಕೋಸ್ಕರ ಉಪನಿಷತ್ ಕಾಲದಲ್ಲಿ ಏನು ಒಂದು ದೊಡ್ಡ ತಿದ್ದುವಿಕೆಯ ಪ್ರಕ್ರಿಯೆ ಶುರುವಾಗಿತ್ತೋ ಅದಕ್ಕೊಂದು ಸೂಕ್ತವಾಗಿರುವಂಥ ಸ್ವರೂಪವನ್ನು ಅಂತಿಮ ಹಂತದಲ್ಲಿ ಕೊಟ್ಟವರು ಅಂಬೇಡ್ಕರ್ ಅಂತ ನಾನು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಕೊಳ್ತೀನಿ. ಅಂಬೇಡ್ಕರ್ ಕಾಂಗ್ರೆಸ್ಸನ್ನು ಡಿಸ್ರಪ್ಟ್ ಮಾಡಿದರು, ಎಷ್ಟು ಬೈದಿದ್ದಾರೆ ಕಾಂಗ್ರೆಸ್ಸನ್ನು. ಅಂಬೇಡ್ಕರ್ ಕಮ್ಯುನಿಸ್ಟನ್ನು ಡಿಸ್ರಪ್ಟ್ ಮಾಡಿದರು, ಸಿಕ್ಕಾಪಟ್ಟೆ ಬೈದಿದ್ದಾರೆ. ಯಾವ ಕಾರಣಕ್ಕೂ ಕಮ್ಯುನಿಸ್ಟ್ ಜೊತೆ ಹೋಗಬೇಡಿ ಅಂತ ಅಂಬೇಡ್ಕರ್ ಹೇಳಿದರು. ನೀವು ಸ್ವಾಭಿಮಾನ ಕಳ್ಕೊಂಡ್ರೆ ಮಾತ್ರ ಕಾಂಗ್ರೆಸ್ಸಿಗೆ ಹೋಗಬೇಕು ಅಂತ ಅಂಬೇಡ್ಕರ್ ಹೇಳಿದರು. ಅಂಬೇಡ್ಕರ್ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡ್ತಾರೆ, ಯಾಕಂದರೆ ಅವರು ಆಳ ವಿಸ್ತಾರವಾಗಿರುವಂಥ ಅಧ್ಯಯನ ಹಂಗಿತ್ತು. ಹೀಗಾಗಿ ಅಂಬೇಡ್ಕರ್ ಈ ವಿಚಾರಗಳನ್ನು ಮಾತನಾಡಿದ್ದಾರೆ. ನಾವು ಅದನ್ನು ತಿಳ್ಕೊಳ್ಬೇಕಾದಂಥ ಅಗತ್ಯ ಇದೆ ಅಂತ ಅನಿಸುತ್ತೆ.
ಅಲ್ಲ, ಇದೇ ಕಾರಣಕ್ಕೋಸ್ಕರನೇ.
ಡೆಫಿನೆಟ್ಲಿ ಅಂಬೇಡ್ಕರ್ ಬರೀ ಮುಸಲ್ಮಾನರು ಈ ಥರ ಅಂತಲ್ಲ. ಅಂಬೇಡ್ಕರ್ ಏನು ಹೇಳಿದರು ಅಂತಂದರೆ, ಅಂಬೇಡ್ಕರ್ ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಮುಸಲ್ಮಾನರಿಗೆ ಪ್ರತ್ಯೇಕ ರಾಷ್ಟ್ರ ಕೊಡಬೇಕು. ಯಾಕೆ ಕೊಡಬೇಕು ಅಂತಂದರೆ, ಶತ್ರುಗಳನ್ನು ನೀವು ಹೊರಗಿಟ್ಕೊಂಡು ಕಾದಾಟ ಮಾಡ್ತೀರೋ ಜೊತೆಲಿ ಇಟ್ಕೊಂಡು ಕಾದಾಟ ಮಾಡ್ತೀರೋ ನೀವೇ ನೋಡಿ ಅಂತ ಅಂಬೇಡ್ಕರ್ ಒಂದೇ ಮಾತಲ್ಲಿ ಹೇಳಿ ಮುಗಿಸಿದ್ರು. ಅವತ್ತು ನಮ್ಮಲ್ಲಿ ಅನೇಕರಿಗೆ ಅರ್ಥ ಆಗಲಿಲ್ಲ. ಗಾಂಧಿ ಪ್ರಭೃತಿಗಳಿಗೆ, ಗಾಂಧಿ ನೆಹರು ಪ್ರಣೀತ ಅವತ್ತಿನ ಸರ್ಕಾರಗಳಿಗೆ ಅದು ಅರ್ಥ ಆಗಿರಲಿಲ್ಲ. ಬಟ್ ಇವತ್ತು ಎಲ್ರಿಗೂ ಗೊತ್ತಾಗ್ತಾ ಇದೆ, ಅವತ್ತು ನಾವು ಕೊಟ್ಟಂಥ ಒಂಬತ್ತು ಪರ್ಸೆಂಟ್ ಉಳಿಸ್ಕೊಂಡಿದ್ದವರು ಯಾರು ಪಾಕಿಸ್ತಾನ ಬೇಕು ಅಂತ ವೋಟ್ ಮಾಡಿದ್ರೋ ಅವರು ಕೂಡ ಇಲ್ಲೇ ಉಳ್ಕೊಂಡಿದ್ರು. ಇವತ್ತು ಅವ್ರು ಯಾವ ಥರದ ಒಂದು ಥ್ರೆಟ್ ಟು the state ಆಗಿದ್ದಾರೆ ಅಂತ ಇವತ್ತು ನಮ್ಗೆ ಅರ್ಥ ಆಗ್ತಾ ಇದೆ. ಬಹುತೇಕರು ಹಾಗೆ ಆಗುವಂಥ ದೃಷ್ಟಿಕೋನ ಇದೆ. ಅಂಬೇಡ್ಕರ್ ಆ ಕಾರಣಕ್ಕೋಸ್ಕರ ನಮ್ಗೆ ಯಾವಾಗಲೂ ಅನ್ಸೋದು ದೂರದೃಷ್ಟಿ ಇದ್ದಂಥ ಮನುಷ್ಯರು. ಅವ್ರು ಹೇಳಿರುವಂಥ ಪ್ರತಿಯೊಂದು ಮಾತನ್ನು ನಾವು ರೀವಿಸಿಟ್ ಮಾಡಬೇಕಾಗಿದೆ. ನೋಡಿದರೆ ಗೊತ್ತಾಗುತ್ತೆ ಅವ್ರು ಹೇಳಿರುವಂಥ ಆ ಮಾತುಗಳು ಎಷ್ಟು ಸತ್ಯ ಅಂತ.
ಸರ್, ಈಗ ಜಾತಿ.